Shivamogga ದಸರಾದ ವೈಭವ ಮೆರಗು ಎಲ್ಲೆಡೆ ಕೂಡ ಪಸರಿಸಿದೆ. ಈಗಾಗಲೇ ಅಂಬಾರಿಯನ್ನ ಹೊತ್ತಂತಹ ಗಜಪಡೆ ಸಾಗರ, ಬಹದ್ದೂರ್ ಹಾಗೆ ಬಾಲಣ್ಣ ಆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬುಛೇದನ ಕಾರ್ಯಕ್ರಮಕ್ಕೆ ಆ, ಅಲ್ಲಮಪ್ರಭು ಮೈದಾನವನ್ನ ಪ್ರವೇಶಿಸಲಿದ್ದಾರೆ. ಕ್ಷಣಗಣನೆ ಕೂಡ ಅಂಬುಛೇದನ ಕಾರ್ಯಕ್ರಮಕ್ಕೆ ಪ್ರಾರಂಭವಾಗಿದೆ. ಶಿವಮೊಗ್ಗದ ನಾಗರಿಕರು ಕೂಡ ಈಗಾಗಲೇ ಈ ಒಂದು ಅಲ್ಲಮಪ್ರಭು ಮೈದಾನಕ್ಕೆ ಬಂದು ನೆರವೇರ್ ಸೇರ್ತಾ ಇದ್ದಾರೆ. ಜೊತೆಗೆ ಗ್ರಾಮದ ಬೇರೆ ಬೇರೆ ಗ್ರಾಮದ ಗ್ರಾಮ ದೇವತೆಗಳು ಕೂಡ ಈಗಾಗಲೇ ಈ ಒಂದು ಪ್ರದೇಶಕ್ಕೆ ಆಗಮಿಸಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ನೋಡಬಹುದು, ಈ ಒಂದು ಅಲ್ಲಮಪ್ರಭು ವ- ಮೈದಾನದಲ್ಲಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಇದು ಈ ಒಂದು ವೇದಿಕೆಯಲ್ಲಿ ಇಷ್ಟು ದಿನ ನಡೆದಂತಹ ದಸರಾ ಕಾರ್ಯಕ್ರಮಗಳು, ಅಲ್ಲಮಪ್ರಭು ಮೈದಾನದಲ್ಲಿ ಏನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇ ನೆರವೇರಿತ್ತೋ ಆ ಎಲ್ಲ ಕಾರ್ಯಕ್ರಮಗಳೊಂದಿಗೆ ಈ ಇಂದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಸುಗಮ ಸಂಗೀತದ ಕಾರ್ಯಕ್ರಮ ಸುರೇಖಾ ಹೆಗ್ಡೆ ಮತ್ತು ಅವರ ತಂಡದಿಂದ ಈ ಒಂದು ವೇದಿಕೆಯಲ್ಲಿ ಜರುಗಲಿದೆ. ಹಾಗೆಯೇ ಆಹಾರ ಮೇಳ ಕೂಡ ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬರುವಂತಹ ಜನರು ಇಲ್ಲಿ ಆಹಾರ ಮೇಳದಲ್ಲಿ ವಿವಿಧ ರೀತಿಯ ಆಹಾರಗಳನ್ನ ಸವಿತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಏನು ಅಂತ ಅಂದ್ರೆ ಅಂಬುಛೇದನಕ್ಕೆ ಬೇಕಾಗಿರುವಂತಹ ಬನ್ನಿ ಮಂಟಪ. ಬನ್ನಿ ಮಂಟಪದಲ್ಲಿ ಈಗಾಗಲೇ ಆ, ಬ ಅಂಬುಛೇದನಕ್ಕೆ ಬೇಕಾಗಿರುವಂತಹ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಪಾಲಿಕೆಯ ಕೆಲ ಅಧಿಕಾರಿಗಳು ಸ್ಥಳದಲ್ಲಿ ಏನಿದೆ ಏನಿಲ್ಲ ಅಂತ ಹೇಳಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಬ್ಯಾರಿಕೇಡ್ನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಪ್ರತ್ಯೇಕವಾದಂತಹ ಸ್ಥಳ, ಹಾಗೆ ವಿ ಐ ಪಿಸ್ಗಳಿಗೆ ವಿಶೇಷ ಆಹ್ವಾನಿತರಿಗೆ ಸಪರೇಟ್ ಆದಂತಹ ಸ್- ಒಂದು ಸ್ಥಳ, ಹಾಗೆ ವಿಶೇಷ ಆಹ್ವಾನಿತರಿಗೆ ಬರ್ಲಿಕ್ಕೂ ಕೂಡ ಒಂದು ಪ್ರತ್ಯೇಕವಾದಂತಹ ಸ್ಥಳವನ್ನ ಇಲ್ಲಿ ತಯಾರು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂತ ಅಂದ್ರೆ ವಿಜಯದಶಮಿಯ ಕಡೆಯ ಕ್ಷಣಗಳಲ್ಲಿ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳಲು ಬಯಸುವಂತಹ ರಾವಣ ದಹನ. ರಾವಣ ದಹನವನ್ನು ನಡೆಸಲಿಕ್ಕೆ ರಾವಣನ ಒಂದು ಪ್ರತಿಮೆ ಕೂಡ ಇಲ್ಲಿ ತಯಾರಾಗಿದೆ. ಹತ್ತು ಮುಖಗಳುಳ್ಳ ರಾವಣ ಈಗ ಆ, ವಿಜಯದಶಮಿಯ ನಂತರ ಅಂದ್ರೆ ಅಂಬುಛೇದನದ ನಂತರ ರಾವಣನ ದಹನ ಕೂಡ ಮಾಡ್ಲಾಗತ್ತೆ. ಪಟಾಕಿಯ ಒಂದು ಸಂಭ್ರಮವೇ ಇಲ್ಲಿ ನೆರವೇರತ್ತೆ. ರಾಹ ರಾವಣನ ದಹನ ಮಾಡುವ ಮುಖಾಂತರ ವಿಜಯದಶಮಿವನ್ನ ವಿಶೇಷವಾಗಿ ಇಲ್ಲಿಯ ಜನರು ವಿ- ಆಚರಿಸ್ತಾರೆ. ಆ ನಂತರದಲ್ಲಿ ಪರಸ್ಪರ ಬನ್ನಿಯನ್ನ ಹಂಚಿಕೊಂಡು ಬನ್ನಿಯನ್ನ ಬಂಗಾರ ಆಗ್ಲಿ ಅಂತ ಹೇಳಿ ಎಲ್ಲರೂ ಆಶಿಸ್ತಾ ವಿಜಯದಶಮಿಯನ್ನ ಆಚರಿಸ್ತಾರೆ. ಈ ತರ ನಮ್ಮ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ಬನ್ನಿ ಮಂಟಪದಲ್ಲಿ ಬೇಕಾಗಿರುವಂತಹ ಸಕಲ ಸಿದ್ಧತೆಗಳು, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾಗಿರುವಂತಹ ವೇದಿಕೆ, ಆಹಾರ ಮೇಳ ಎಲ್ಲವೂ ಕೂಡ ಒಂದಕ್ಕೊಂದು ಸರಿಸಮವಾಗಿ ಒಂದು ಸಾಥನ್ನು ನೀಡ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.